ಈಗಾಗಲೇ ನಾಮಪತ್ರ ಸಲ್ಲಿಕೆ ಕಾರ್ಯಕ್ರಮ ಉಪಮಹಾಪೌರ ಅಂಬೇಡ್ಕರ್ ಆದಂತ ಶ್ರೀಮತಿ ಸುಮಿತ್ರಾ ಜಾಧವ್ ಅವರ ಪರವಾಗಿ ಮತ ಹಾಕುವವರಿಗೆ ಎಲ್ಲ ಚುನಾವಣೆ ಇದರ ಅರ್ಥ ನೈಂಟಿ ಪರ್ಸೆಂಟ್ ಎಲ್ಲ ಪ್ರಕ್ರಿಯೆ ಮುಗಿದಿದೆ ಮಾನ್ಯ ಚುನಾವಣೆ ಅಧಿಕಾರಿಗಳು ಏನು ಹೇಳಿದ್ರು ನಮಗೆ ಸ್ವಲ್ಪ ಗೊಂದಲ ಆಗ್ತಾ ಇದೆ ಸ್ವಲ್ಪ ಸಭೆಯನ್ನು ಮುಂದೂಡಿದ್ದೀನಿ ಇಷ್ಟೇ ಹೇಳೋದು ಸಹಜವಾಗಿ ಒಂದು ಚುನಾವಣೆ ಪ್ರಕ್ರಿಯೆ ಪ್ರಾರಂಭ ಆದಮೇಲೆ ನ್ಯಾಯಾಲಯದ ಸ್ಪಷ್ಟ ಆದೇಶ ಇದ್ದಾಗ ಪೂರ್ಣ ಪ್ರಮಾಣದ ಎಲ್ಲ ಪ್ರಕ್ರಿಯೆಗಳನ್ನು ಮುಗಿಸ್ಬೋದು ಅದರಲ್ಲಿ ಯಾರಾದರೂ ಗಲಾಟೆ ಮಾಡಿದ್ರೆ ಗೊಂದಲ ಮಾಡಿದ್ರೆ ಉದ್ದೇಶಪೂರ್ವಕವಾಗಿ ನಾವು ಸೋಲ್ತೇವೆ ಅನ್ನೋವಂಥದ್ದು ಮಹಾಪೌರ ಚುನಾವಣೆ ಆದ ನಂತರ ಅವ್ರಿಗೆ ಅನಿಸ್ಬಿಟ್ಟು ವಿಶ್ವಾಸ ಇದೆ ನಮ್ಮೆಲ್ಲ ಇಪ್ಪತ್ನಾಲ್ಕು ಸದಸ್ಯರು ನಲವತ್ತಾರು ಏನು ಒಟ್ಟು ಸದಸ್ಯರಿದ್ದಾರೆ ಮಹಾನಗರ ಪಾಲಿಕೆಗೆ ಅದರಲ್ಲಿ ನಾಲ್ಕು ಜನರ ಏನು ವಿಧಾನ ಪರಿಷತ್ತನ್ನು ಅಕ್ರಮವಾಗಿ ಇವತ್ತೇ ಸೇರ್ಪಡೆ ಮಾಡುವಂಥದ್ದಾಗಿದೆ ಅದನ್ನು ಕೋರ್ಟು ಸರ್ವೋಚ್ಚ ನ್ಯಾಯಾಲಯ ಸ್ಪಷ್ಟ ಹೇಳಿದೆ ಅದನ್ನು ಪ್ರತ್ಯೇಕವಾಗಿಡಬೇಕು ಚುನಾವಣೆ ಫಲಿತಾಂಶವನ್ನು ಪ್ರಕಟಿಸಬಾರ್ದು ಆ ಹಿನ್ನೆಲೆಯಲ್ಲಿ ಇವತ್ತು ಚುನಾವಣೆ ನಡೀತಾ ಇದೆ ಏನು ನಮ್ಮ ಉಪಮಹಾಪೌರರ ಪರವಾಗಿ ಇಪ್ಪತ್ನಾಲ್ಕು ಮತಗಳು ನಲವತ್ತಾರರ ಪೈಕಿ ಮತದಾನ ಆಗಿದೆ ಎಲ್ಲ ಅದಕ್ಕೆ ಸಹಿ ಮಾಡಿದ್ದೀವಿ ಮುಂದೆ ನಮ್ಮ ಮಾನ್ಯ ಚುನಾವಣಾ ಅಧಿಕಾರಿಗಳು ಅವರು ಜಿಲ್ಲಾ ಉಸ್ತುವಾರಿಗಳ ಒಂದು ಒತ್ತಡಕ್ಕೆ ಮಾಡೋದು ಅವರ ಒಂದು ಜಿಲ್ಲಾ ಒಬ್ಬ ಉಸ್ತುವಾರಿ ಸಚಿವರು ಹಿರಿಯ ಸಚಿವರಾಗಿ ಅಧಿಕಾರಿಗಳ ಮೇಲೆ ಎಷ್ಟೊಂದು ಒಂದು ರೀತಿ ಪ್ರೆಷರ್ ಮಾಡಿದ್ರಂದ್ರೆ ನಮ್ಮ ಸರ್ಕಾರ ಇದೆ ನಾವು ಮೂವತ್ತೈದು ಮಂದಿ ನಾವು ಡಿಸ್ಕಾರಿ ಮಾಡೋ ಶಕ್ತಿ ಇದೆ ಅಂತ ಭಯ ಹುಟ್ಟಿಸಿ ಅಧಿಕಾರಿಗಳು ಸಹ ಗೊಂದಲಕ್ಕಿಡಾಗುವಂಥ ಪರಿಸ್ಥಿತಿ ನಿರ್ಮಾಣ ಆ ಹಿನ್ನೆಲೆಯಲ್ಲಿ ನಮ್ಮ ಚುನಾವಣೆ ಅಧಿಕಾರಿಗಳು ಕೆಲವು ಸಮಯದವರೆಗೆ ಮುಂದೂಡಿದ್ದೇನೆ ಹೇಳ್ತಾರೆ ಹೊರತು ಎಲ್ಲೂ ಸಹ ನಮ್ಮ ಉಪಮಹಾತ್ಮ ಚುನಾವಣೆಯನ್ನು ಮುಂದೂಡಿದ್ದೇನೆ ಅಂತ ಹೇಳಿಲ್ಲ ಅದಕ್ಕಾಗಿ ನಾವೇನು ಭಾರತೀಯ ಜನತಾ ಪಾರ್ಟಿ ಮತ್ತು ಬೆಂಬಲಿತ ನಮ್ಮ ಅಭ್ಯರ್ಥಿಗಳ ಏನೋ ಸದಸ್ಯರಾದ ಮಹಾನಗರ ಪಾಲಿಕೆ ಸುಮಾರಿಗೆ ಐದು ಗಂಟೆ ಇಪ್ಪತ್ತೇಳು ನಿಮಿಷದವರೆಗೆ ಯಾವ ಚುನಾವಣಾಧಿಕಾರಿಗಳು ಬರ್ತಾರೆ ನನಗೆ ವಿಶ್ವಾಸ ಇದೆ ಐದೂವರೆ ಗಂಟೆಗೆ ಒಳಗಾಗಿ ಪ್ರಕ್ರಿಯೆ ಮುಗಿಸಿ ಮಾನ್ಯ ಉಚ್ಚ ನ್ಯಾಯಾಲಯಕ್ಕೆ ಸಂಪೂರ್ಣವಾದಂಥ ಶೀಲ್ಡ್ ಏನು ಚುನಾವಣೆ ಏನೇನು ಆಗಿದೆ ಪ್ರಕ್ರಿಯೆ ಅನ್ನೋದನ್ನು ವಿಶ್ವಾಸ ಇಟ್ಟಿದ್ದೀವಿ ಅವರು ಬರಲಿಲ್ಲ ಅನಿವಾರ್ಯವಾಗಿ ಚುನಾವಣೆ ಪ್ರಕ್ರಿಯೆಯನ್ನು ಅರ್ಧಕ್ಕೆ ನಿಂತಿದೆ ಅದರ ಹಿನ್ನೆಲೆಯಲ್ಲಿ ಇವತ್ತು ನಾವು ಸಮಯವನ್ನು ಸುಮಾರು ಐದು ಗಂಟೆ ಇಪ್ಪತ್ತೆಂಟು ನಿಮಿಷದ ಕಾದು ಈಗ ಮಾನ್ಯ ಜಿಲ್ಲಾಧಿಕಾರಿಗಳ ಕಚೇರಿಗೆ ಹೋಗಿ ಏನಾಗಿದೆ ಅನ್ನೋಂಥದ್ದನ್ನು ವರದಿ ಕೊಟ್ಟು ಅದನ್ನು ಚುನಾವಣೆ ಏನು ಪ್ರಕ್ರಿಯೆ ಆಗಿದೆ ಅದನ್ನು ಮಾನ್ಯ ನ್ಯಾಯಾಲಯಕ್ಕೆ ಪೂರ್ಣ ಪ್ರಮಾಣದ ವರದಿಯನ್ನು ಕೊಡುವಂಥದ್ದು ಇವತ್ತು ನಮ್ಮ ಚುನಾವಣಾಧಿಕಾರಿಗಳು ಮತ್ತು ಅವರ ಜೊತೆಗಿರುವಂಥ ಮಾನ್ಯ ಜಿಲ್ಲಾಧಿಕಾರಿಗಳು ನಮ್ಮ ಮಹಾನಗರ ಪಾಲಿಕೆ ಆಯುಕ್ತರು ಮತ್ತು ಬೆಳಗಾವಿಯಿಂದ ಬಂದಂತೆ ನಮ್ಮ ಉಪಾಯುಕ್ತರು ಎಲ್ಲರೂ ಒಂದು ಪೂರ್ಣ ಪ್ರಮಾಣದ ರಿಪೋರ್ಟ್ ಮಾಡಿದ್ದಾರೆ ನಮಗೆ ತೋರಿಸಿದ್ದಾರೆ ಮತ್ತು ಈ ಚುನಾವಣೆ ಬಗ್ಗೆ ನಾ ಇಪ್ಪತ್ತೊಂಬತ್ತನೇ ತಾರೀಕಿಗೆ ಮಾನ್ಯ ನ್ಯಾಯಾಲಯ ಮೂರು ಒಂದು ತೀರ್ಪು ಕೊಡಬೇಕಾಗಿದೆ ಈ ನಾಲ್ಕು ಏನು ವಿಧಾನ ಪರಿಷತ್ತಿನ ಅಕ್ರಮವಾಗಿ ಸರ್ಪಾಳು ಮಾಡಿದ್ದಾರೆ ಇವರು ದ್ವಿ ಮತದಾರರ ಇನ್ನೊಂದು ಕ್ಷೇತ್ರದಲ್ಲಿ ಮತದಾರ ಕೂಡ ಇವರ ಡಿಸ್ಕ್ವಾಲಿಫಿಕೇಷನ್ ಬಗ್ಗೆ ಚರ್ಚಿಸ್ ಅಲ್ಲಿ ಹೊರಗದೆ ಆಸ್ತಿ ಘೋಷಣೆ ಬಗ್ಗೆ ಬರುತ್ತದೆ ಮತ್ತು ಇವತ್ತಿನ ಬೆಳವಣಿಗೆ ಏನಾಗಿದೆ ಅನ್ನೋ ಬಗ್ಗೆ ನಾಳೆನೇ ಮತ್ತು ನಾವು ಹೈಕೋರ್ಟ್ನಲ್ಲಿ ಮೇಲ್ಮನೆ ಸಲ್ಲಿಸ್ತೀವಿ ನಮ್ಮ ವಿಜಯ ಆಗಿದೆ ಭಾರತೀಯ ಜನತಾ ಪಾರ್ಟಿ ಐತಿಹಾಸಿಕ ನಾವು ಎರಡು ವಿಧ ಮಾತ ಗೆಲ್ಲ ಗೆಲ್ತೀವಿ ಮಾನ್ಯ ಹೈಕೋರ್ಟ್ ನಾಳೆ ಏನಾದರೂ ನಾಲ್ಕು ಜನರ ಅನ ಮಾಡಿದ್ರೆ ಆರು ಮತಗಳ ದಾಖಲೆ ಮತದಿಂದ ಭಾರತೀಯ ಜನತಾ ಪಾರ್ಟಿ ಬಿಜಾಪುರ ಮಹಾನಗರ ಪಾಲಿಕೆಯ ಇತಿಹಾಸದಲ್ಲಿ ಮತ್ತೆ ನಾವು ಈ ಒಂದು ಮಾನಪಟ್ಟ ಪಾಲಿಕೆ ಭಾರತೀಯ ಜನತಾ ಪಾರ್ಟಿ ವಶ ಆಸ್ತಿ ವಿವರಣೆ ಆಸ್ತಿ ವಿವರಣೆ ಕೊಟ್ಟಿಲ್ಲ ಅದಕ್ಕೆ ಸದಸ್ಯತ್ವನೂ ಹೋಗುತ್ತೆ ಇದೆಲ್ಲ ಆಸ್ತಿ ವಿವರಣೆ ಮಾಡಿದ್ದು ತಪ್ಪು ಮಹಾಪೌರರಿಗೆ ನಮ್ಮೆಲ್ಲ ಅಲ್ಲೇನೇ ಬೇಕ ಕಾನೂನು ಎಲ್ಲ ಮಾನ್ಯ ಸದಸ್ಯ ಏನಂತ ಗ್ರಾಮ ಮುಸ್ಲಿಮಿಗಳಾದ ಕಾರ್ಪೊರೇಟ್ರು ಮಹಾಪೌರ ಕೊಡಬೇಕು ಮಹಾಪೌರ ಒಂದು ತಿಂಗಳ ಒಳಗಾಗಿ ಎಲ್ಲ ಮಹಾನಗರ ಪಾಲಿಕೆ ಸದಸ್ಯರು ಅವರು ಕೊಡಬೇಕು ಅವರು ಎಲ್ಲರೂ ಕಲೆಕ್ಟ್ ಮಾಡಿ ಸರ್ಕಾರ ಕಳಿಸ್ಬೇಕು ಮಹಾನಗರ ಹಿಂದೆ ಈಗ ಹಾಲಿ ಹಂಗಾಮಿ ಮಹಾಪೌರ ಅದು ಯಾವುದೂ ಮಾಡಿಲ್ಲ ಮುಂದೆ ಅದು ತಪ್ಪಿದ್ರೆ ಅವತ್ತೇನು ಆಯುಕ್ತರು ಮಹಾನಗರ ಪಾಲಿಕೆ ಅವ್ರು ನೋಟಿಸ್ ಕೊಡ್ಬೇಕು ನೀವು ಆಸ್ತಿ ಘೋಷಣೆ ಮಾಡಿಲ್ಲ ನೀವು ತಕ್ಷಣ ಆ ಪ್ರಕ್ರಿಯೆ ಅಂದಿನ ಆಯುಕ್ತರಾದಂಥ ಸೋದನು ಮಾಡಿಲ್ಲ ಈ ಎಲ್ಲಾ ಪ್ರಕ್ರಿಯೆಗಳ ಲ್ಯಾಪ್ಸಸ್ ಆಗಿತ್ತು ಮಹಾನಗರ ಪಾಲಿಕೆಯ ಮಹಾಪೌರ ಮತ್ತು ಆಯುಕ್ತರಿಂದ ಮೇಯರ್ ಅವರಿಗೆ ಆಸ್ತಿ ಪ್ರಮಾಣ ಪತ್ರ ಕೊಟ್ಟಿದ್ದೀವಿ ಅಂತ ವಿಡಿಯೋನು ಕೂಡ ಮಾಡ್ಕೊಂಡಿದ್ದೀವಿ ಭಾರತೀಯ ಜನತಾ ಪಾರ್ಟಿ ಎಲ್ಲ ಮತ್ತು ಪಂಚಾಯತ್ ಎಲ್ಲ ಮೂವತ್ತೈದು ಜನರು ಕೊಟ್ಟು ನಾವು ಅಷ್ಟೇ ಹೇಳುವುದಿಲ್ಲ ಮೂವತ್ತೈದು ಜನರೊಳಗೆ ನಮ್ಮ ರಾಜೀವ್ ಮಗಿ ಮಟ್ಟರು ಅದನ್ನು ಕೊಟ್ಟು ಅದನ್ನು ದಾಖಲೆಯನ್ನು ತಗೊಂಡಾರೆ ಉಳಿದ ಮೂವತ್ನಾಲ್ಕು ಜನರು ಮಹಾನಗರ ಪಾಲಿಕೆ ಮಾಪು ಅವ್ರು ಕೊಟ್ಟಿಲ್ಲ ಲ್ಯಾಬ್ಸ್ ಆಗಿತ್ತು ಅವ್ರ ಕಡೆ ನಮ್ಮ ಯಾವ ಸದಸ್ಯ ಲ್ಯಾಬ್ಸ್ ಆಗಿದೆ ಮೇಯರ್ನು ಆಗೇತಿ ಉಪಮೇಯರ್ ಆಗೈತಿ ಯಾವ ಇವ್ರು ಚಾರಿಗಳಿಗೆ ಉಪಮರ್ಗ ಇಪ್ಪತ್ನಾವತ್ನಾ ಭಾರತೀಯ ಜನತಾ ಪಾರ್ಟಿ ನಮ್ಮ ಬೆಂಬಲಿತ ಸದಸ್ಯರು ಊಟ ಹಾಕೇವಿ ಅವ್ರು ಎಲ್ ಅಂದ್ರೆ ಮುಂದಿನ ಪ್ರಕ್ರಿಯೆ ಮಾಡಿಲ್ಲ ಒಮ್ಮೆ ದಿಢೀರ್ನ ಕೊನೆಯ ಪ್ರಕ್ರಿಯೆ ಮಾಡಿದ್ದಾರೆ ಏನ್ ಮಾಡ್ಯಾರಪ್ಪ ಅಂದ್ರೆ ಏನು ನಮ್ಮ ಚುನಾವಣಾಧಿಕಾರಿಗಳು ಶ್ರೀಮತಿ ವಿಮಲಾ ಮೊಹಮ್ಮದ್ ರಬಿ ಠಾಣೆ ವಿರೋಧ ಇರೋರು ಕೈ ಎತ್ತಬೇಕಂತ ಅವಾಗ ನಾವು ಎಲ್ಲ ಇಪ್ಪತ್ನಾಲ್ಕು ಜನ ಕೈ ಯಾರು ಲಾಪ್ಸಸ್ಸು ಚುನಾವಣೆ ಅಧಿಕಾರಿ ಅಪ್ಸಸ್ಸು ನಮ್ದು ಏನೂ ಇಲ್ಲ ಅದರ ಅರ್ಥ ವಿಮಲಾ ತಾಣೆ ಸೋತ್ ಹೋಗಿದ್ದಾರೆ ನಮ್ಮ ಅಭ್ಯರ್ಥಿ ಶ್ರೀಮತಿ ಸುಮಿತ್ರಾ ಜಾಧವ್ ಗೆದ್ದು ಬಿಟ್ಟರೆ ಇಲ್ಲಿ ಏನೂ ಪ್ರಕ್ರಿಯೆಗಳು ಕೇವಲ ಕೋರ್ಟ್ ಆದೇಶ ಮಾಡ್ತದ ನಮ್ಮ ಎರಡು ಗೆಲ್ತೀವಿ ಭಾರತೀಯ ಜನತಾ ಪಾರ್ಟಿ ಮೊದಲ ಇತಿಹಾಸವನ್ನು ಬಿಜಾಪುರ ನಗರ ಪಾಲಿಕೆ ಮಾಡ್ತಾರೆ